ಧಾರವಾಡದಲ್ಲಿ ಲೋಕಾಯುಕ್ತ ದಾಳಿ ನಡೆದಿದೆ. ಬೆಳಗಾವಿಯ ನಿರ್ಮಿತಿ ಕೇಂದ್ರದ ಯೋಜನೆ ಅಧಿಕಾರಿಯಾಗಿರುವ ಶೇಖರಗೌಡ ಅವರ ಮನೆ ಹಾಗೂ ಇನ್ನುಳಿದ ಜಾಗಗಳಲ್ಲಿ ಲೋಕಾಯುಕ್ತ ದಾಳಿ ಆರಂಭಗೊಂಡಿದೆ. ಧಾರವಾಡ, ಕೊಪ್ಪಳ ಹಾಗೂ ಗದಗ ನಿವಾಸಗಳ ಮೇಲೆ ಏಕಕಾಲಕ್ಕೆ ದಾಳಿ ನಡೆದಿದೆ. ಧಾರವಾಡದಲ್ಲಿ ನಿರ್ಮಿತಿ ಕೇಂದ್ರದ ಯೋಜನಾಧಿಕಾರಿ ಶೇಖರಗೌಡ ಅವರು ಹೆಣ್ಣು ಮಕ್ಕಳ ಪಿಜಿಗಳನ್ನು ಹೊಂದಿದ್ದಾರೆ. ಇಂದು ಬೆಳಗ್ಗೆ ಪಿಜಿ ಮೇಲೆಯೂ ಲೋಕಾಯುಕ್ತ ದಾಳಿ ಆರಂಭಗೊಂಡಿದೆ. ಧಾರವಾಡದ ಕೆಸಿಡಿ ರಸ್ತೆಯಲ್ಲಿರುವ ಪಿಜಿ ಮೇಲೆ ಲೋಕಾಯುಕ್ತರು ದಾಳಿ ನಡೆಸಿದ್ದಾರೆ. ಧಾರವಾಡದಲ್ಲಿ ಎರಡು ಪಿಜಿಗಳ ಮೇಲೂ ದಾಳಿ ನಡೆಸಿರುವ ಅಧಿಕಾರಿಗಳು ಮಾಹಿತಿಯನ್ನು ಪಡೆಯುತ್ತಿದ್ದಾರೆ. ಶೇಖರಗೌಡ ಅವರು ಹಲವು ವರ್ಷಗಳಿಂದ ಪಿಜಿಗಳನ್ನು ನಡೆಸುತ್ತಿದ್ದರ ಖಚಿತ ಮಾಹಿತಿ ಆಧರಿಸಿ ದಾಳಿ ನಡೆದಿದೆ. ಶೇಖರಗೌಡ ಅವರ ಆಸ್ತಿಯ ಬಗ್ಗೆಯೂ ಮಾಹಿತಿಯನ್ನು ಪಡೆಯಲಾಗುತ್ತಿದೆ. ಪಿಜಿಗಳಿಂದ ಬರುವ ಲಾಭ ಹಾಗೂ ಪ್ರತಿ ತಿಂಗಳು ಅಲ್ಲಿ ಇರುವ ವಿದ್ಯಾರ್ಥಿನಿಯರ ಸಂಖ್ಯೆಯನ್ನು ಕೂಡ ಲೋಕಾಯುಕ್ತರು ಪಡೆಯುತ್ತಿದ್ದಾರೆ. ಇದರಿಂದ ಭ್ರಷ್ಟ ಅಧಿಕಾರಿಯ ಬಣ್ಣ ಬಯಲಾಗುವುದು ಸತ್ಯ.